ಹಲೋ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇವತ್ತು ಆರೋಗ್ಯಕರವಾದ ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋದನ್ನು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ: ಈರುಳ್ಳಿ ನಾನು ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ 4, ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಒಣಗಿನ ಮೆಣಸಿನ್ಕಾಯಿ ಒಗ್ಗರಣೆಗೆ 1 ಕಪ್ಪು ಬೇಳೆ ತಗೊಂಡಿದ್ದೀನಿ, ಸೊಪ್ಪು ನುಗ್ಗೆ ಸೊಪ್ಪು, ಇದು ನಮ್ಮ ಹಿತ್ತಲಲ್ಲೇ ಬೆಳೆದಿರೋದು ಫ್ರೆಶ್ ಆಗಿರೋ ಸೊಪ್ಪಿದು, 1 ಟೊಮೊಟೊ. ಈಗ ನಾನು ಪಾತ್ರೆಗೆ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ ನೋಡಿ. ಈಗ ಕುದೀತಿದೆ, ಬೇಳೆ ಬೆಂದಿದೆ ಅರ್ಧ, ಈಗ ಬೆಂದಿದೆ. ಈಗ ಇದಕ್ಕೆ ನಾನು ಸೊಪ್ಪು ಹಾಕ್ಕೊಳ್ತೀನಿ ನೋಡಿ. ಈಗ ನಾನು ಸೊಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಒಂದು ಸತಿ. ನಾನು ಬೇಳೆ ಜೊತೆಗೆ ನಾನು ಒಂದು ಟೊಮೊಟೊನ ಬೇಯಕ್ಕೆ ಹಾಕಿದ್ದೆ, ಅದನ್ನು ಸಪ್ರೇಟಾಗಿ ಎತ್ಕೊಂಡಾದ್ಮೇಲೆ ಸೊಪ್ಪು ಹಾಕಿದ್ದೀನಿ ಇವಾಗ ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊಪ್ಪು ವಾರಕ್ಕೊಮ್ಮೆ ತಿಂದರೆ ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು ನೋಡಿ. ಈಗ ಸೊಪ್ಪು ಕುದೀತಿದ್ದೆ. ಈಗ ನಾನು ಸೊಪ್ಪು ಬೇಳೆ ಸಪ್ರೇಟಾಗಿ ತಗೊತೀನಿ ಇದನ್ನು ನೋಡಿ. ಈಗ ನಾನು ಸೊಪ್ಪು ಬೇಳೆ ಸಪ್ರೇಟಾಗಿ ತಗೊಂಡು ನೀರಿನ ಅಂಶ ಎಲ್ಲ ಇದು ತಗೊಬಿಟ್ಟಿದ್ದೀನಿ. ಈಗ ಅದೇ ಪಾತ್ರೆಯಲ್ಲೇ ನಾನು ಸೊಪ್ಪನ್ನ ಒಗ್ಗರಣೆ ಮಾಡ್ಕೊತೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಒಣಗಿನ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ತೀನಿ. ಒಣಗಿನ ಮೆಣಸಿನ್ಕಾಯಿ ಜಾಸ್ತಿ ಸೀಸ್ಕೋಬಾರ್ದು ಇದನ್ನು. ತಕ್ಷಣವೇ ಈರುಳ್ಳಿ ಹಾಕ್ಕೊತೀನಿ. ಈಗ ಅದು ಫ್ರೈ ಆಗಬೇಕು ನೋಡಿ. ಇದು ಫ್ರೈ ಆಗಿದೆ. ಈಗ ರುಚಿ ಸ್ವಲ್ಪ ಈರುಳ್ಳಿಗೆ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಈಗ ಅದು ಫ್ರೈ ಆದಮೇಲೆ ನಾನು ಸೊಪ್ಪು ಹಾಕ್ಕೊತೀನಿ. ಈಗ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಎಲ್ಲ ಮತ್ತೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸತಿ ಫ್ರೈ ಮಾಡ್ಕೊತೀನಿ ನೋಡಿ. ಈಗ ಫ್ರೈ ಆಗಿದೆ. ನಾನು ಮೇಲೆ ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತೀನಿ. ಈಗ ಸೊಪ್ಪಿನ ಪಲ್ಯ ರೆಡಿಯಾಗಿದೆ.
ನೋಡಿ, ಕಾಯಿ ತುರಿದು ಇಟ್ಕೊಂಡ್ರೆ ಹಾಕ್ಕೊಂಡ್ರೆ ಫ್ಲೇವರು ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ನಾನು ಬೇಳೆನೂ ಸೊಪ್ಪು ಬಸ್ದು ಮಡಿಕೊಂಡಿದ್ದೀನಲ್ಲ, ಅದ್ರ ನೀರನ್ನ ಸಪ್ರೇಟಾಗಿ ಎತ್ಕೊಂಡು ಮಡಿಕೊಂಡಿದ್ದೀನಿ. ಈ ಉಪ್ಪೇನು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಸೊಪ್ಪಲ್ಲೇ ಉಪ್ಪು ಹಿಡ್ದಿರುತ್ತಲ್ಲ ನೀರು. ಈಗ ನಾನು ಒಂದು ಟೊಮೊಟೊ ತೊಗೊಂಡಿದ್ದಲ್ಲ, ಅದು ಖಾರಕ್ಕೆ ರುಬ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದರೊಳಗೆ ಹಾಕ್ಕೊತೀನಿ. ನಾನು ಹಿಂದಿನ ವೀಡಿಯೋದಲ್ಲಿ ಖಾರ ರುಬ್ಬಿರೋದು ತೋರಿಸಿದ್ದೀನಿ, ಅದೇ ಥರನೇ ಖಾರ ರುಬ್ಕೋಬೇಕು. ಈಗ ಇದು ಒಂದು ಕುದಿ ಬಂದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಈಗ ನೋಡಿ ಕುದೀತಿದೆ, ಸ್ಟವ್ ಆಫ್ ಮಾಡ್ಕೊತೀನಿ. ಈಗ ಸರ್ವ್ ಮಾಡ್ಕೊತೀನಿ. ಇದು ಮುದ್ದೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ, ಮುದ್ದೆ ರೈಸ್ಗೆ. ನೋಡಿ ರೆಡಿ ಆಯಿತು ನುಗ್ಗೆ ಸೊಪ್ಪು ಉಪ್ಸಾರು, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.